ದಲ್ಲಿ ನಮ್ದೇನು ಸೆನ್ಸಾರ್ಶಿಪ್ ಅಂತ ಏನು ಬರುತ್ತೆ, ಸೊ ಸಿನಿಮಾಗಳು ಸೆನ್ಸಾರ್ ಆಗಬೇಕಾದ್ರೆ ಇಷ್ಟು ಕಾಂಟೆಂಟ್ ಮಾತ್ರ ನಾವು ಬಿಗ್ ಸ್ಕ್ರೀನಲ್ಲಿ ನೋಡಬಹುದು, ಲಿಮಿಟೇಷನ್ಸ್ಗಳು ತುಂಬ ಇದೆ. ವೆರಾಸ್ ನಮಗೆ ಓ ಟಿ ಟಿನಲ್ಲಿ ಆ ಥರ ಲಿಮಿಟೇಷನ್ಸ್ಗಳಿಲ್ಲ. ಬೋಲ್ಡ್ ಸೀನ್ಗಳಿಗಾಗಲಿ ಅಥವಾ ಅವ್ರು ಕೊಡುವಂಥ ಸೆನ್ಸಾರ್ಶಿಪ್ ಬೇರೆ ಥರ ಇರುತ್ತೆ. ಅದಾದಮೇಲೆ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಇನ್ನೂ ಜಾಸ್ತಿ ಅವಕಾಶ. ಆ್ಯಂಡ್ ವೆಬ್ ಸೀರೀಸ್ಗೂ ಸಿನಿಮಾಗೂ ತುಂಬ ಡಿಫ್ರೆನ್ಸ್ ಇದೆ. ನಿಮ್ಗೆ ಸಿನಿಮಾದಲ್ಲಿ ನೀವು ಒಂದೂವರೆ ಗಂಟೆಲೋ ಎರಡು ಗಂಟೆಲೋ ನೀವು ಒಂದು ಸಿನಿಮಾದು ಕಾಂಟೆಂಟ್ ನೀವು ಹೇಳಬೇಕಾಗತ್ತೆ. ಓ ಟಿ ಟಿನಲ್ಲಿ ವೆಬ್ ಸೀರೀಸ್ದು ಪ್ರಿವಿಲೇಜ್ ಇರಬೇಕಾದ್ರೆ ನೀವು ಇಷ್ಟು ಎಪಿಸೋಡ್ಸ್ ಅಂತ ಮಾಡ್ತೀರಾ, ಎಪಿಸೋಡ್ಸಲ್ಲಿ ಎಷ್ಟು ಬೇಕಷ್ಟು ಕಾಂಟೆಂಟ್ಗಳನ್ನ ನೀವು ಹಾಕ್ಬೋದು, ಅದೊಂದು ಪ್ರಿವಿಲೇಜ್ ಇದೆ. ಅದಾದಮೇಲೆ ಫ್ಯಾಮಿಲಿ ಮ್ಯಾನ್ ಟು ನೀವು ಹೇಳಿರೋ ಥರ ಸಮಂತಾ ಅವ್ರ ಕ್ಯಾರೆಕ್ಟರ್ ಇರ್ಬೋದು, ಅದರಲ್ಲೇ ಪ್ರಿಯಾಮಣಿ ಅವ್ರ ಕ್ಯಾರೆಕ್ಟರ್. I think Priyamani ಅವ್ರ graph, she's I love Priyamani ma'am. ನಂಗೆ ಅವ್ರಂದರೆ ತುಂಬ ಇಷ್ಟ. ಅಂದರೆ ಅವರು ಪಾರ್ಥಿವೀರನ್ ಸಿನಿಮಾದಿಂದನೂ ನಾನು ಅವರ ದೊಡ್ಡ ಫ್ಯಾನ್. ಅಂದರೆ ನಮ್ಮ ಕನ್ನಡದಿಂದ ಹೋಗಿರುವಂಥ ಅದ್ಭುತವಾದಂಥ ಟ್ಯಾಲೆಂಟ್ ಅಂತ ಹೇಳಿದ್ರೆ ಪ್ರಿಯಾಮಣಿ ಮ್ಯಾಮ್. ಅವರು ಅವ್ರ ಟ್ಯಾಲೆಂಟ್ನ ಯಾಕೆ ತಗೋತಾ ಇಲ್ಲ, ನೋಡ್ತಾ ಇಲ್ಲ, ಅಯ್ಯೋ I want to see her again and again, ಆ ಥರದ ನಂತರ ಫ್ಯಾನ್ಸ್ಗಳಿರ್ತಾರಲ್ಲ, ಅವರ ಕಲ್ಟ್ ಫ್ಯಾನ್ಸ್ಗಳು. ಸೊ ನಮಗೆಲ್ಲ ಒಂಥರ ಟ್ರೀಟ್ ಅದು, ಅವ್ರನ್ನೆಲ್ಲ ಮತ್ತೆ ಈ ಥರದ್ದು ಒಳ್ಳೊಳ್ಳೆ ಸೀರೀಸ್ಗಳಲ್ಲಿ ನೋಡುವಂಥದ್ದು, ಈ ಥರದ್ದು ಒಂದು ಟ್ರೀಟ್. ಸೊ ಇನ್ನೊಂದು ಹೀರೋಯಿನ್ಸ್ಗೆ ಶೆಲ್ಫ್ ಲೈಫ್ ಇರುತ್ತೆ ಅನ್ನೋ ಥರದ್ದೆಲ್ಲ ಈ ಓ ಟಿ ಟಿ ಬಂದಮೇಲೆ ಸುಳ್ಳಾಗಿದೆ. ಎಷ್ಟೋ ಜನ ಹೀರೋಯಿನ್ಸ್ಗಳು ಕಮ್ ಬ್ಯಾಕ್ ಮಾಡಿರೋರು, ನೀವು ಹೇಳಿರೋ ಥರ ನೈಂಟೀಸಲ್ಲಿ ನೀವು ಮಾಧುರಿ ಮೇಡಮ್ನ ಬೇರೆ ಥರ ನೋಡಿರ್ತೀರ, ಈಗ ಅವರ ಒಂದು ಬೇರೆ ಥರನೇ ನೋಡೋ ಒಂದು ಅವಕಾಶ ಸಿಗುತ್ತೆ. ಅದಾದಮೇಲೆ ಒಂದು ಆ ಒಂದು ಗಟ್ ಫೀಲಿಂಗ್ ಇಟ್ಕೊಂಡು ತುಂಬ ಜನ okay I think I should break that barrier, I think I should do O T T content also, ಬರೀ ನಾನು ಸಿನಿಮಾ ಮಾತ್ರ ಮಾಡೋದಲ್ಲ ಅಂತ ಸಮಂತಾ ಅವರು ಎಲ್ಲ, ಯಾಕಂದರೆ ಅವರೆಲ್ಲ ಟಾಪ್ ಹೀರೋಯಿನ್ಸ್, ಅವರೆಲ್ಲ ಒಂದು ವೆಬ್ ಸೀರೀಸಲ್ಲಿ ಒಂದು ಹೈಲೈಟ್ ಆಗೋ ರೋಲ್ಗಳನ್ನ ಮಾಡೋದು, ಈ ಥರದ್ದೆಲ್ಲ it's a development ಅಲ್ವಾ. ಅದೆಲ್ಲ ಆ ಥರ ಆದ್ರೇ ನಮಗೆಲ್ಲ ಅವಕಾಶಗಳು ಸಿಗೋದು.